ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ಪಾಲಕ್ ಪರೋಟ ಮಾಡೋಣ. ಪಾಲಕ್ ಪರೋಟ ಮಾಡಬೇಕಾದ್ರೆ ಭಾಳ ಈಸಿ ಮೆಥಡ್ ಅದ ರೀ. ಬಟ್ ಎಲ್ಲರಿಗೂ ಪಾಲಕ್ ಇಷ್ಟ ಆಗೋದಿಲ್ಲ. ಅವ್ರಿಗೆ ಪಾಲಕ್ ಪರೋಟ ಆಗಲಿ, ಪಾಲಕ್ ರೈಸ್ ಆಗಲಿ, ಆಮೇಲೆ ಪಾಲಕ್ ಪನ್ನೀರ್ ಮಾಡ್ತೀವಿ. ಹುಡುಗರು ಯಾವ್ದು ಇಷ್ಟ ಜಾಸ್ತಿ ಪಡ್ತಾರಲ್ಲ ಅದ್ರೊಳಗೆ ನಾವು ಮಾಡಿ ಹಾಕಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೋಡೋಣ ಬರ್ರಿ ಯಾವ ರೀತಿ ನಾವು ಪಾಲಕ್ ಪರೋಟ ಮಾಡೋದಂತ. ಒಂದು ಸೂಡ ಪಾಲಕ್ ತೊಗೊಂಡು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಮಿಕ್ಸಿ ಜಾರ್ ಒಳಗೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಮೆಣಸಿನ್ಕಾಯಿ ಮೊದಲು ತೊಳೆದಿಟ್ಕೊಂಡಿದ್ದ ಪಾಲಕ್ ಐತಲ್ಲ ಅದು ಇದ್ರೊಳಗನ ಹಾಕ್ಕೊಂಡು ಪೂರ್ತಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ನೋಡಿರಿ ಎಷ್ಟು ಚಂದ ಹಸಿರುಗಾರ ಪೇಸ್ಟ್ ಆಗಿದೆ. ಪಾಲಕ್ ಪೇಸ್ಟ್ ಮಾಡ್ಕೊಂಡಿವಲ್ಲ ಅದನ್ನು ಸೈಡ್ಗೆ ಇಡೋದು. ಆಮೇಲೆ ಇದು ಗೋಧಿ ಹಿಟ್ಟು ತೊಗೊಳೋದ್ರೀಗ ಗೋಧಿ ಹಿಟ್ಟಿನಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋದು ರುಚಿಗೆ ತಕ್ಕಷ್ಟು. ಆಮೇಲೆ ಈಗ ನಾವು ಏನು ಪೇಸ್ಟ್ ಮಾಡಿದೇವಲ್ಲ ಅದು ಪೇಸ್ಟ್ ಇದ್ರೊಳಗನ ಹಾಕ್ಕೊಂಡು, ಇದ್ರೊಳಗೆ ಬೇಕಾಗಿತ್ತಂದ್ರೆ ನಮಗೆ ಸ್ವಲ್ಪ ಅಜ್ವಾನ ಎಳ್ಳು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಿಟ್ಟನ್ನು ನಾದ್ಕೊಳ್ಳೋದ್ರಿ. ಸ್ವಲ್ಪ ಗಟ್ಟಿನ ನಾದ್ಕೋಬೇಕು. ನಾನು ಮ್ಯಾಲೆ ಎಳ್ಳು ಹಾಕ್ಕೊಂಡಿನಿ, ಹಿಂಗಾಗಿ ಎಳ್ಳು ಹಾಕ್ಕೊಂಡಿಲ್ಲ. ಅಜ್ವಾನ ಇಷ್ಟ ಇತ್ತಂದ್ರೆ ಹಾಕೋಬೋದು, ಇಲ್ಲ ಆಗಿತ್ತಂದ್ರೆ ಇಲ್ಲ. ನೋಡಿರಿ ಹಿಟ್ಟು ನಾದೇ ಒಂದು ಅರ್ಧ ತಾಸು ಆದ್ಬಾಕ ಸ್ವಲ್ಪ ಚಲೋ ತಂಗೆ ಹಿಟ್ಟು ನೆನೀತೈತಿಲ್ಲ. ಈಗ ಹುಳಿ ಮಾಡ್ಕೊಂಡೇನಿ. ಒಂದು ಸ್ವಲ್ಪ ಎಳ್ಳು ಹಚ್ಕೊಂಡನ ಡೈರೆಕ್ಟ್ ಅದ್ರೊಳಗೆ ನಾದ್ಕೊಳ್ತೀನಿ. ಈಗ ನೋಡಿರಿ ಈ ರೀತಿ ನಾವು ಹಿಟ್ಟು ಹಚ್ಕೊಂಡು ನಾದ್ಕೋದು ಅಥವಾ ಎಣ್ಣೆ ಹಚ್ಕೊಂಡು ನಾದ್ಕೊಂಡ್ರೂ ನಡೀತದೆ. ಇದು ಒಂದು ಸಿಂಪಲ್ ಮೆಥಡ. ಇದ್ರೊಳಗನ ಬೇರೆ ನಾವು ಮೆಥಡ್ ನಾವು ಮಾಡ್ಕೋಬೋದು. ನಿಮಗೆ ಇಷ್ಟ ಆಗಿತ್ತಂದ್ರೆ ಹೇಳಿ, ನಾನು ನೆಕ್ಸ್ಟ್ ಮತ್ತೊಂದು ರೀತಿ ಮಾಡೋದು ನಿಮಗೆ ಹೇಳ್ಕೊಡ್ತೀನಿ. ನೋಡಿರಿ ತಿಳುವ ಈ ರೀತಿ ಹಚ್ಕೊಂಡ್ರೆ ಮ್ಯಾಲೆ ಎಳ್ಳು ಹಚ್ಕೊಂಡಿದ್ದು ಕೂಡಲೇ ಎಷ್ಟು ಚಂದ ಕಾಣಿಸತ್ತಾವ. ಆಮೇಲೆ ಇದನ್ನು ನಾವು ತೆವ್ಯಾಗ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡು ಬೇಯಿಸ್ಕೋಬೋದು, ಇಲ್ಲ ಸ್ವಲ್ಪ ತುಪ್ಪ ಬೇಕಂತ ತುಪ್ಪನೂ ಹಚ್ಕೊಂಡು ಬೇಯಿಸ್ಕೋಬೋದು. ಇದು ಸಿಂಪಲ್ ರೆಸಿಪಿ ಆಯ್ತು. ಇದಕ್ಕಿಂತನೂ ಸ್ವಲ್ಪ ನಾವು ಏನಾರ ಜಾಸ್ತಿ ಸಾಮಗ್ರಿ ಹಾಕಿ ಮಾಡ್ಕೊಂಡಿದ್ರು ಅದನ್ನು ಭಾಳ ಚಲೋ ಆಕ್ಕವ. ನಿಮಗೆ ಇಷ್ಟ ಆಗಿತ್ತಂದ್ರೆ ಹೇಳ್ರಿ. ಜಾಸ್ತಿ ಯಾವುದು ಸಾಮಗ್ರಿ ಯೂಸ್ ಮಾಡಲ್ದ ಮಾಡೋದಂದ್ರೆ ಇದು ಸಿಂಪಲ್ ರೆಸಿಪಿ ರೀ. ಇದ್ರ ಜೊತೆ ನಾವು ಮೊಸರು, ಆಮೇಲೆ ಬೆಣ್ಣೆ, ಶೇಂಗಾ ಚಟ್ನಿ ಹಚ್ಕೊಂಡು ತಿನ್ಕೋಬೋದು. ಹುಡುಗರಿಗೆ ಸಾಸ್ ಜೋಡಿ ಹಚ್ಕೊಂಡ್ರಂತೂ ತುಂಬ ಇಷ್ಟ ಆಕ್ಕವ. ನಾವು ಟಿಫಿನ್ಗೂ ಕಟ್ಬೋದು. ನೋಡಿರಿ ಎಷ್ಟು ಚಂದ ಹಸ್ರು ಹಸ್ರಾಗ್ಯಾವ. ಕಲರ್ ನೋಡಿದ್ರನ ತಿನ್ಬೇಕು ಹಂಗೆ ಇಷ್ಟ ಆಕೈತಿ. ನೋಡಿರಿ ಈ ರೀತಿ ಕಾಣಿಸ್ತಾವ. ನಾವು ಹುಡುಗರು ಡಬ್ಬಿಗೂ ಕಟ್ಬೋದು. ನಾವು ಎಲ್ಲಾರ ಊರಿಗೆ ಹೋಗ್ತೇವೆ ಅವಾಗನೂ ತೊಗೊಂಡು ಕಟ್ಕೊಂಡು ಹೋಗ್ಬೋದು. Simple and easy method. ಆಮೇಲೆ ಒಂದು ಅರ್ಧ ತಾಸು ಒಳಗಂದ್ರೆ ನಮ್ದು ಪರೋಟ ರೆಡಿ ಆಗಿಬಿಡ್ತಾವೆ ನೋಡ್ರಿ. ಪೌಣೇರು ಬರಲಿ, ಆಮೇಲೆ ನಾವು ಎಲ್ಲಾರ ಹೊರಗಡೆ ಹೋಗಲಿ, ಹುಡುಗರಿಗೆ ಪಟ್ನ ಮಾಡಿ ಕೊಡಬೇಕಾಗಿತ್ತಂದ್ರೂ ಭಾಳ ಈಸಿ ಆಗಿ ಬರ್ತಾವೆ. ಇದ್ರ ನಾವು ಮೊಸರು ಜೊತೆ ಹಚ್ಕೊಂಡು ತಿನ್ನತ್ತೀವಿ. ಮೊಸರು, ಶೇಂಗದಾನೆ ಚಟ್ನಿ ಟೇಸ್ಟ್ ಮಾಡಿದ್ರೆ ಆಹಾ ಏನು ಬಾಯಿ ರುಚಿ ಅಂತೀರಿ ನೀವು. ಪಾಲಕ್ ಪರೋಟ ರೆಸಿಪಿ ಇನ್ನೂ ಒಂದದ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ. ಮತ್ತೆ ಸಿಗೋಣ. Thank you.